ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ವಿಚಾರ ಸಾಕಷ್ಟು ಚರ್ಚೆಗಳು ಆಗ್ತಾ ಇತ್ತು. ಕಳೆದ ವಾರ ಅಷ್ಟೇ ನಾಸೀರ್ ಹುಸೇನ್ ಅವರ ಆಪ್ತರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಘೋಷಣೆಯನ್ನ ಕೂಗಿದ್ರು. ಈ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ ಆರೋಪದಡಿ ಮೂವರನ್ನ ಇದೀಗ ಬಂಧನ ಮಾಡಿರುವಂತದ್ದು. ಯಾರ್ಯಾರು ಅಂತ ನೋಡೋದಾದ್ರೆ ದೆಹಲಿ ಮೂಲದ ಇಲ್ತಾಜ್ ಬಂಧನ ಆಗಿದೆ. ಹಾಗೆ ಬೆಂಗಳೂರಿನ ಆರ್ಟಿ ನಗರ ಮೂಲದ ಮುನಾವರ್ ಕೂಡ ಬಂಧನ ಆಗಿದ್ದಾರೆ. ಹಾಗೆ ಹಾವೇರಿಯ ಮೊಹಮ್ಮದ್ ನಾಶಿಪುಡಿ ಸೇರಿ ಮೂವರು ಇದೀಗ ಬಂಧನ ಆಗಿರುವಂತದ್ದು. ವಿಧಾನಸೌಧ ಪೊಲೀಸರಿಂದ ಆರೋಪಿಗಳನ್ನ ಬಂಧಿಸಲಾಗಿದೆ. ವಿಧಾನಸೌಧ ಪೊಲೀಸರಿಂದ ಇದೀಗ ಮೂವರು ಆರೋಪಿಗಳನ್ನ ಬಂಧಿಸಲಾಗಿರುವಂತದ್ದು. ಕಳೆದ ವಾರವಷ್ಟೇ ನಾಸೀರ್ ಹುಸೇನ್ ಅವರ ವಿಜಯೋತ್ಸವದ ಸಂದರ್ಭದಲ್ಲಿ ಅಲ್ಲಿ ಸೇರಿದ್ದಂತ ಅವರ ಆಪ್ತರು, ಬೆಂಬಲಿಗರು ಏನಿದ್ರು, ಇದೇ ಸಂದರ್ಭದಲ್ಲಿ ಒಂದು ಸಂಭ್ರಮಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಒಂದು ಘೋಷಣೆಯನ್ನ ಕೂಗಲಾಗಿತ್ತು. ಅದಾದ ನಂತರದಲ್ಲಿ ಸಾಕಷ್ಟು ಚರ್ಚೆಗಳಾಗಿತ್ತು, ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ರಾಜ್ಯಾದ್ಯಂತ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ರು. ಆದಷ್ಟು ಬೇಗ ಯಾರು ಈ ಘೋಷಣೆ ಕೂಗಿದ್ರು ಅವರ ಬಂಧನ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಒತ್ತಾಯ ಕೂಡ ಕೇಳಿ ಬರ್ತಾ ಇತ್ತು. ಇದೇ ನಿಟ್ಟಿನಲ್ಲಿ ಇದೀಗ ವಿಧಾನಸೌಧ ಪೊಲೀಸರು ವಿಧಾನಸೌಧದಲ್ಲಿ ಏನು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನ ಕೂಗಿದಂತ ಮೂವರು ಆರೋಪಿಗಳನ್ನ ಇದೀಗ ಬಂಧಿಸಲಾಗಿದೆ ಅನ್ನುವಂತಹ ವರದಿ ಸಿಗ್ತಾ ಇದೆ. ಮೂವರು ಆರೋಪಿಗಳನ್ನ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ ಆರೋಪದಡಿ ಈ ಮೂವರನ್ನ ಬಂಧಿಸಿರುವಂತದ್ದು. ದೆಹಲಿ ಮೂಲದ ಇಲ್ತಾಜ್, ಬೆಂಗಳೂರು ಮೂಲದ ಮುನಾವರ್ ಹಾಗೆ ಹಾವೇರಿಯ ಮೊಹಮ್ಮದ್ ನಾಶಿಪುಡಿ ಇದೀಗ ಬಂಧನ ಆಗಿರುವಂತಹ ವಿಚಾರ ಗೊತ್ತಾಗ್ತಾ ಇದೆ. ವಿಧಾನಸೌಧ ಪೊಲೀಸರಿಂದ ಆರೋಪಿಗಳನ್ನ ಬಂಧಿಸಲಾಗಿರುವಂತದ್ದು. ಮೂವರು ಆರೋಪಿಗಳನ್ನ ಇದೀಗ ಬಂಧಿಸಲಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷದವರು ಕೂಡ ಸಾಕಷ್ಟು ವಾಗ್ದಾಳಿಯನ್ನ ನಡೆಸಿದ್ರು. ಆದಷ್ಟು ಬೇಗ ಆರೋಪಿಗಳು ಯಾರ್ಯಾರಿದ್ದಾರೆ ಅವರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಒತ್ತಾಯ ಕೇಳಿ ಬಂತು. ಹಾಗೆ ಕಾಂಗ್ರೆಸ್ನವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡಿದ್ರು. ಆದಷ್ಟು ಬೇಗ ಅರೆಸ್ಟ್ ಮಾಡುವಂತ ಭರವಸೆಯನ್ನ ಕೂಡ ನೀಡಿದ್ರು. ಇದೀಗ ಮೂವರು ಆರೋಪಿಗಳ ಬಂಧನ ಆಗಿದೆ. ವಿಧಾನಸೌಧ ಪೊಲೀಸರಿಂದ ಆರೋಪಿಗಳನ್ನ ಬಂಧಿಸಲಾಗಿರುವಂತದ್ದು. ಮೂವರು ಆರೋಪಿಗಳನ್ನ ಈಗಾಗಲೇ ವಿಧಾನಸೌಧ ಪೊಲೀಸರು ಬಂಧಿಸಿದ್ದಾರೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಏನು ಕೂಗಲಾಗಿತ್ತು, ಈ ಒಂದು ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವರು ಆರೋಪಿಗಳನ್ನ ವಿಧಾನಸೌಧ ಪೊಲೀಸರು ಇವತ್ತು ಬಂಧಿಸಿದ್ದಾರೆ ಅನ್ನುವಂತ ವರದಿ ಸಿಗ್ತಾ ಇದೆ. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯ ನಂತರದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗಿತ್ತು. ಇದೀಗ ಅವರನ್ನ ಬಂಧಿಸಿರುವಂತದ್ದು. ಹಾಗೆ ಹಾವೇರಿಯ ಮೊಹಮ್ಮದ್ ನಾಶಿಪುಡಿ ಬಂಧನ ಆಗಿದ್ದಾರೆ. ಅವರು ಸೇರಿ ಮೂರು ಜನ ಒಟ್ಟು ಇದೀಗ ಬಂಧನ ಆಗಿರುವಂತದ್ದು. ವಿಧಾನಸೌಧ ಪೊಲೀಸರಿಂದ ಆರೋಪಿಗಳನ್ನ ಬಂಧಿಸಲಾಗಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನು ಕೂಗಲಾಗಿತ್ತು. ಈ ಒಂದು ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮೂವರನ್ನ ಪೊಲೀಸರು ಬಂಧಿಸಿರುವಂತದ್ದು. ದೆಹಲಿ ಮೂಲದ ಇಲ್ತಾಜ್, ಆರ್ಟಿ ನಗರದ ಮುನಾವರ್ ಸೇರಿದಂತೆ ಹಾವೇರಿಯ ಮೊಹಮ್ಮದ್ ನಾಶಿಪುಡಿ ಈಗಾಗಲೇ ಬಂಧನ ಆಗಿದ್ದಾರೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಆರೋಪದಡಿ ಈ ಒಂದು ಬಂಧನ ಆಗಿರುವಂತದ್ದು. ಮೂವರು ಆರೋಪಿಗಳನ್ನ ಈಗಾಗಲೇ ವಿಧಾನಸೌಧ ಪೊಲೀಸರು ಬಂಧಿಸಿದ್ದಾರೆ.
ರಿಪೋರ್ಟರ ಈ ಕುರಿತು ಮತ್ತಷ್ಟು.